ಈ ಕೆಲಸನ ಮಾಡೋ ಮುಖಾಂತರ ನೀವು ನಿಜ ಅದು ಅದು ಸತ್ಯ ಅನ್ನೋದನ್ನ ನೀವು ಪ್ರೂವ್ ಮಾಡ್ಕೋಬೇಡಿ. ನಾನು ಈಗಲೂ ಸನ್ಮಾನ್ಯ ಸಚಿವರಿಗೆ ಹೇಳ್ತೀನಿ, ನಾನು ನಿಮ್ಮಲ್ಲಿ ಮನವಿ ಮಾಡಿ ಕೇಳ್ಕೊತಾ ಇದ್ದೀನಿ, ದಯಮಾಡಿ ಆದಷ್ಟು ಬೇಗ ಆಶ್ರಯ ಸಮಿತಿ ಮೀಟಿಂಗ್ ಕರೆದು ಏನು ಮೂಲ ಗೋಪಾಲ್ಪುರದ ನಿವಾಸಿಗಳಿಗೆ ಏನ್ ಆ ಜಾಗ ಸೇರ್ಬೇಕೋ ಅದನ್ನ ಸೇರ್ಸೋ ಕೆಲಸ ನೀವು ಆದಷ್ಟು ಬೇಗ ಮಾಡ್ತೀರಾ ಅಂತ ನಾನು ಭಾವಿಸಿದ್ದೀನಿ. ನಾನು ಯಾವುದೇ ಧಮಕಿ ಕೊಡಕ್ಕಾಗ್ಲಿ ಎಚ್ಚರಿಕೆ ಕೊಡಕ್ಕಾಗ್ಲಿ ಇಲ್ಲಿ ಬಂದಿಲ್ಲ, ನಾನು ಮನವಿ ಮಾಡಕ್ ಬಂದಿದ್ದೀನಿ. ನನಗೆ ಅದು ಸಿಗದೇ ಇದ್ದಂತ ಸಂದರ್ಭದಲ್ಲಿ ನಮ್ ಜನಗಳಿಗೆ ಖಂಡಿತ ಹೇಳ್ತೀನಿ, ಸಾಮೂಹಿಕ ಪ್ರತಿಭಟನೆ ಬೇರೆ, ಸಾಮೂಹಿಕ ಇನ್ನೊಂದು ಬೇರೆ, ಖಂಡಿತ ಇ- ಇ- ಇಲ್ಲಿ ಬೇರೆನೆ ನಡೆಯುತ್ತೆ. ಒಂದು ಕ್ರಾಂತಿಕಾರಿಯ ರೀತಿಯ ಸ್ವರೂಪ ತಗೊಳ್ಳೋದಕ್ಕೂ ಮುಂಚೆ ನೀವು ದಯಮಾಡಿ ಇದನ್ನ ಆದಷ್ಟು ಬೇಗ ಮಾಡ್ಕೊಡ್ಬೇಕು ಅಂತ ಮನವಿ ಮಾಡ್ಕೊಡ್ತಾ ಮತ್ತೊಮ್ಮೆ ನಿಮ್ಮೆಲ್ರಿಗೂ ಬುದ್ಧಿಯವ್ರು ಹೇಳಿದ್ರು, ನೀವು ಅವ್ರ ಮಾತನ್ನ ಎಷ್ಟು ಮಟ್ಟಿಗೆ ಕೇಳಿಸ್ಕೊಂಡ್ರೆ ಏನೋ ಗೊತ್ತಿಲ್ಲ, ಮೊದಲನೇದಾಗಿ ನೀವು ಅವ್ರಿಗೆ ತುಂಬಾ ಕೃತಜ್ಞರಾಗಿರ್ಬೇಕು. ನೀವು ಬರೀ ಇಲ್ಲಿ ಸೈಟ್ ಕೊಡಿಸ್ತಾ ಇದ್ದೀರಾ ಅನ್ನೋ ಒಂದೇ ಒಂದ್ ಕಾರಣಕ್ಕೆ ಬಂದಿದ್ರೆ ಅದ್ ನಿಮ್ ತಪ್ಪಾಗುತ್ತೆ. ನಮಗೋಸ್ಕರ ಈ ಸಮಾಜದ ಒಬ್ರು ಒಬ್ರು ಬುದ್ಧಿಯವರು, ಅವ್ರ ಹಿರಿಯ ಒಂದು ಸಾವಿರ ಸಾವಿರ ವರ್ಷ ಇತಿಹಾಸಗಳಿದೆಯಂತೆ, ಸಾವಿರದ ಆರ್ನೂರ ಐವತ್ತು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಮಠ ಅವ್ರದ್ದು. ಅವ್ರು ಅಲ್ಲಿಂದ ಇಲ್ಲಿಗೆ ಬಂದಿದ್ದಾರೆ ಅಂದ್ರೆ ಬಹುಶಃ ನೀವು ನಿಮಗೆ ಸೈಟು ಸಿಗೋದು ಬಿಡೋದು ನಾಳೆ ನಮ್ಮ ಹೋರಾಟ ಆಗೇ ಆಗುತ್ತೆ, ಸಿಕ್ಕೇ ಸಿಗುತ್ತೆ. ಅದಕ್ಕಿಂತ ಯಾವ್ದಾದ್ರು ದೊಡ್ಡ ಸಂತೋಷವಾದ ವಿಚಾರ ಇದ್ರೆ ಅವ್ರು ಅಲ್ಲಿಂದ ಇಲ್ಲಿಗೆ ಬಂದು ನಮಗ್ ಬೆಂಬಲ ಕೊಡ್ತೀನಿ ಅಂದ್ರಲ್ಲ, ಅದಕ್ಕೆ ಯಾವತ್ತೂ ಬೆಲೆ ಕಟ್ಟಕ್ ಸಾಧ್ಯ ಇಲ್ಲ. ಹಾಗಾಗಿ ಅವರ ಪಾದಗಳಿಗೂ ಮತ್ತೊಮ್ಮೆ ನಮಸ್ಕರಿಸ್ತಾ, ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕರಿಸ್ತಾ, ಮಾಧ್ಯಮ ಮಿತ್ರರ ಅವರು ಅವರ ಸಹಾಯ ಕೂಡ ನಮಗೆ ಬಹಳ ಮುಖ್ಯ ಆಗುತ್ತೆ. ದಯಮಾಡಿ ಈ ವಿಚಾರದಲ್ಲಿ ನೀವು ಯಾವಾಗಲೂ ನಮ್ಮ ಪರವಾಗಿ, ನ್ಯಾಯದ ಪರವಾಗಿರ್ತೀರಾ ಅಂತ ಭಾವಿಸ್ತಾ ನನಗೆ ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ಧನ್ ಧನ್ಯವಾದಗಳನ್ನ ಹೇಳ್ತಾ, ಜೈ ಭೀಮ್, ಜೈ.